ಹೊಳಲ್ಕೆರೆ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೊಳಲ್ಕೆರೆ ತಾಲೂಕು ಆಡಳಿತ ಹಾಗೂ ಪುರಸಭೆ ಇವರ ವತಿಯಿಂದ ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಹಶೀಲ್ದಾರ್ ಬಿಬಿ ಫಾತಿಮಾ ಹಾಗೂ ಪುರಸಭೆ ಅಧ್ಯಕ್ಷ ವಿಜಯಸಿಂಹ ಕಾಟ್ರೋತ್ ಅವರು ಆಗಮಿಸಿ ಕವಿ ಸರ್ವಜ್ಞ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದು. ಇದೇ ವೇಳೆ ಕವಿ ಸರ್ವಜ್ಞ ಅವರ ಕುರಿತು ಉಪನ್ಯಾಸ ಕಾರ್ಯಕ್ರಮ ಸಹ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಹಶೀಲ್ದಾರ್ ಬಿಬಿ ಫಾತಿಮಾ ಅವರು ಮಾತನಾಡಿದ್ದು, ಕವಿ ಸರ್ವಜ್ಞ ಅವರು ಹಲವು ವಚನಗಳನ್ನು ರಚಿಸಿದ್ದು ನಿಖರ ಸಂಖ್ಯೆಗಳ ಕೊರತೆ ಇದೆ. ಇದರ ಬಗ್ಗೆ ಈಗಾಗಲೇ ಸಂಶೋಧನೆಗಳು ನಡೆಯುತ್ತಿದೆ. ಇನ್ನು ಸಾವಿರಕ್ಕೂ ಹೆಚ್ಚು ವಚನಗಳು ಈಗಾಗಲೇ ನಮಗೆ ದೊರೆತಿದ್ದು, ಅವರ ವಚನಗಳನ್ನು ನೋಡಿದಾಗ ಅವರು ಜೀವನದಲ್ಲಿ ಹೇಗೆ ಕಷ್ಟಪಟ್ಟಿದ್ದಾರೆ ಎಂದು ತಿಳಿಯುತ್ತದೆ. ಹಾಗಾಗಿ ಅವರ ವಚನಗಳನ್ನು ನಾವು ಆದರ್ಶಗಳಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿಬಿ ಫಾತಿಮಾ, ಪುರಸಭೆ ಅಧ್ಯಕ್ಷ ವಿಜಯಸಿಂಹ ಕಾಟ್ರೋತ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಪದಗಳ ಮೂಲಕ ಒಂದು ವಚನದ ಥರ ಅವರು ರಚನೆ ಮಾಡಿ ಅದಕ್ಕೆ ಒಂದು ಒಳ್ಳೆಯ ಅರ್ಥವನ್ನು ಕಲ್ಪಿಸಿ ಅದು ಜನಮಾನಸಕ್ಕೆ ಹೆಚ್ಚು ಹತ್ತಿರ ಆಗುವ ರೀತಿಯಲ್ಲಿ ತಮ್ಮ ಕವಿತೆಯನ್ನು ಕವಿತೆಯನ್ನು ರಚನೆ ಮಾಡ್ತಾರೆ. ಅಂಥ ಒಬ್ಬ ಮಹಾನ್ ಕವಿ ಸರ್ವಜ್ಞ ಅವರ ಜಯಂತಿಯನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದ ಬಿ ಎಸ್ ಯಡಿಯೂರಪ್ಪ ಅವರ ಕಾಲದಲ್ಲಿ ಜಾರಿಗೆ ತಗೊಂಡ್ಬಂದರು. ತಮಿಳುನಾಡಲ್ಲಿ ಇದೇ ಥರ ಸರ್ವಜ್ಞ ಏನಿದ್ದಾರೆ ಅದೇ ಥರ ಒಬ್ಬ ಅವರು ಒಬ್ಬ ಆಶು ಕವಿ ಇದ್ದರು, ತಿರುವಳಂ ಅಂತೇಳಿ. ಅವ್ರನ್ನ ಕರ್ನಾಟಕದಲ್ಲಿ ಮತ್ತು ಸರ್ವಜ್ಞ ಅವ್ರನ್ನ ಮೂರ್ತಿಯನ್ನು ಆಂಧ್ರ ತಮಿಳುನಾಡಲ್ಲಿ ಸ್ಥಾಪನೆ ಮಾಡೋದ್ರ ಮೂಲಕ ಅಂದಿನಿಂದ ಅಲ್ಲೂ ಕೂಡ ನಾವು ಸರ್ವಜ್ಞ ಜಯಂತಿಯನ್ನು ಮಾಡ್ಕೊಂಡು ಬರ್ತಿದ್ವಿ.
ಸರ್ವಜ್ಞ ಬಗ್ಗೆ ನಮ್ಮ ವೇದಮೂರ್ತಿಯವರು, ವಿಜಯಸಿಂಹ ಕಾಟ್ರೋತ್ ಅವರು, ಮತ್ತೆ ನಮ್ಮ ಲಾಯರ್ ಸಾಹೇಬರು ಮತ್ತೆ ಪ್ರಕಾಶ್ ಅವರು ತುಂಬಾ ಚೆನ್ನಾಗಿ ಹೇಳಿದರು. ಸರ್ವಜ್ಞ ಅಂದ್ರೆ ಸಂಸ್ಕೃತದಲ್ಲಿ ಎಲ್ಲವನ್ನು ತಿಳಿದವ ಅಂತೇಳಿ. ಅಂತಹ ಸಮಾಜದಲ್ಲಿ ಹುಟ್ಟಿರೋರು ತಾವುಗಳು ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿ ಈಗಲೂ ಕೂಡ ಆ, ಸರ್ವಜ್ಞ ಹುಟ್ಟಿರ್ತಕ್ಕಂಥ ಹುಟ್ಟಿರೋ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಆ, ಅಂಬಲೂರು ಮಾಸೂರು ಗ್ರಾಮದಲ್ಲಿ ಹುಟ್ಟಿರ್ತಾರೆ. ಈಗಲೂ ಕೂಡ ಅಂಬಲೂರು ಮಾಸೂರು, ಸರ್ವಜ್ಞ ಅಂಬಲೂರು ಮಾಸೂರು ಅಂತಾನೆ ಪ್ರ- ಪ್ರಸಿದ್ಧಿ ಕೂಡ ಆಗಿದೆ ಆ ಗ್ರಾಮ. ಇವ ಈಗಾಗಲೇ ಆ, ಎಷ್ಟು ಕವಿಗಳ ತ್ರಿಪದಿ ಕವಿ ಅಂತೇಳಿ ಹೆಸರುವಾಸಿಯಾಗಿರ್ತಕ್ಕಂಥ ಸರ್ವಜ್ಞ ಅವರು ಸಾಕಷ್ಟು ವಚನಗಳನ್ನು ರಚನೆ ಮಾಡಿದ್ದಾರೆ. ಅದರ ವಚನಗಳ ಬಗ್ಗೆ ನಮಗೆ ಸಂಖ್ಯೆ ಸ್ಪಷ್ಟವಾಗಿ ಇಲ್ಲ ಮತ್ತು ಅವರ ಕಾಲಮಾನದ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಅದು ಇನ್ನೂ ಆ, ಆ, ಸಂಶೋಧನೆ ನಡೀತಾ ಇದೆ ಆ ಸರ್ವಜ್ಞರ ಬಗ್ಗೆ. ಈಗ ಸದ್ಯಕ್ಕೆ ನಮಗೆ ಒಂದು ಸಾವಿರ ವಚನಗಳು ಲಭ್ಯವಾಗಿದೆ ಅಂತೇಳಿ ಹೇಳ್ತಾರೆ. ಅಲ್ಲದೆ ಏಳು ಸಾವಿರದ ಎಪ್ಪತ್ತು ವಚನಗಳು ಕೂಡ ಆ, ಇದಾವೆ ಅಂತೇಳಿ ಆ, ಹೇಳ್ತಾರೆ. ಬಟ್ ಸ್ಪಷ್ಟವಾಗಿ ಯಾವುದು ಕೂಡ ಅಂಕೆ ಸಂಖ್ಯೆಗಳಿಲ್ಲ. ಇಂತಹ ಸರ್ವಜ್ಞರ ಬಗ್ಗೆ ನಾವು ತ್ರಿಪದಿ ಅಂದ್ರೆ ಮೂರು ಪದಗಳಲ್ಲಿ ಏನು ರಚನೆ ಮಾಡ್ತಾರೆ ಅವುಗಳನ್ನ ರಚನೆ ಮಾಡಿರ್ತಕ್ಕಂಥ ಪ್ರತಿ ವಚನಗಳನ್ನ ನಾವು ನೋಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಏನು ಅವ್ರು ಕಷ್ಟಪಟ್ಟು ಜೀವನ, ಆಮೇಲೆ ಮಡಿಕೆ ಎಷ್ಟು ಕಷ್ಟ ಮಾಡಕ್ಕೆ ಒಂದು ಮಡಿಕೆ ಅಂದ್ರೆ ತಗೊಳ್ಳೋ ಕಾಲಕ್ಕೆ ಬಾರ್ಗೇನಿಂಗ್ ಮಾಡ್ತೀವಿ. ಹತ್ತು ರೂಪಾಯಿ ಹೇಳಿದ್ರೆ ಐದು ರೂಪಾಯಿ ಕೊಡು ಅನ್ನೋದು, ನೂರು ರೂಪಾಯಿ ಹೇಳಿದ್ರೆ ಹತ್ತು ರೂಪಾಯಿ ಕೊಡು ಅನ್ನೋದು. ಆಮೇಲೆ ಗಣಪತಿಗಳು ಮಾಡ್ತಿರ್ತಾರೆ, ಮಣ್ಣಿನ ಮಡ್ ಮಣ್ಣಿನ ಗಣಪತಿಗಳನ್ನ ತೆಗೆದುಕೊಳ್ಳೋದೇ ಫ್ಯಾಷನ್ ಆಗಿ ಪಿ ಒ ಪಿ ಗಣಪ ಗಣಪತಿಗಳನ್ನ ತೆಗೆದುಕೊಳ್ಳೋದು. ಇವೆಲ್ಲ ಏನಾಗುತ್ತೆ ಅಂದ್ರೆ ಕುಂಬಾರಿಕೆ ಕೆಲಸ ಮಾಡ್ತಕ್ಕಂಥದ್ದು ಮರಿ ಮರೀಚಿಕೆಯಾಗಿ ಹೋಗೋ ಸಂದರ್ಭ ಬರುತ್ತೆ.